ನಮಸ್ಕಾರ ಮಿತ್ರರೇ, hobby gardening and collection ಈ ಕೃಷಿ ಚಾನಲ್ನಲ್ಲಿ ನಿಮಗೆಲ್ಲರಿಗೂ ಆತ್ಮೀಯ ಸ್ವಾಗತಗಳು. ಮಿತ್ರರೇ, ನಾನು ಇವತ್ತು ಕಡಿಮೆ ಸಮಯದಲ್ಲಿ ಕಡಿಮೆ ಬಂಡವಾಳದಲ್ಲಿ ಹೆಚ್ಚು ಲಾಭ ಗಳಿಸಬಹುದಾದ ಒಂದು ವಾಣಿಜ್ಯ ಬೆಳೆಯ ಬಗ್ಗೆ ಈ ವಿಡಿಯೋ ಮಾಡ್ತಿದ್ದು, ಇದು ಪಪ್ಪಾಯಿ ಕೃಷಿಯ ಬಗ್ಗೆ. ಈ ಬೆಳೆಯು ಎಲ್ಲ ಬೆಳೆಗಳಂತೆ ಮುಖ್ಯವಾಗಿ ಒಂದು ಪ್ಲ್ಯಾನ್ ಮಾಡಿ ಸೂಕ್ತ ವಾತಾವರಣ, ಸೂಕ್ತವಾದ ಮಣ್ಣು ಮತ್ತು ಸೂಕ್ತವಾದ ಕಾಲಾವಧಿಯನ್ನು ನೋಡಿಕೊಂಡು ಪ್ಲ್ಯಾನ್ ಮಾಡಿ ಬೆಳೆಸಿದರೆ ಖಂಡಿತವಾಗಿಯೂ ಉತ್ತಮವಾದ ಲಾಭ ಗಳಿಸಬಹುದಾಗಿದೆ. ಇದಕ್ಕೆ ಸೂಕ್ತವಾದ ಮಣ್ಣಿನ ಬಗ್ಗೆ ಹೇಳುವುದಾದರೆ, ಇಲ್ಲಿ ಫಲವತ್ತಾದ ಮಣ್ಣು ಬೇಕಾಗಿದ್ದು ನೀರು ಬಸಿದು ಹೋಗುವ ಇಳಿಜಾರು ಪ್ರದೇಶ ಉತ್ತಮ. ಸಮತಟ್ಟಾದ ಭೂಮಿ ಇದಕ್ಕೆ ಸೂಕ್ತವಾಗಿರುವುದಿಲ್ಲ. ಇದನ್ನು ಕಡಿಮೆ ಮಳೆ ಬೀಳುವ ಪ್ರದೇಶದಲ್ಲಿ ಹೆಚ್ಚಾಗಿ ಬೆಳೆಸಲಾಗುತ್ತದೆ. ಇದಕ್ಕೆ ಮುಖ್ಯವಾಗಿ 25ರಿಂದ 30 ಡಿಗ್ರಿ ಉಷ್ಣಾಂಶ ಬೇಕಾಗ್ತದೆ. ಶೀತಲ ಪ್ರದೇಶದಲ್ಲಿ ಇದನ್ನು ಬೆಳೆಸುವುದು ಕಷ್ಟಕರವಾಗುತ್ತದೆ. ಮಣ್ಣಿನ pH value ಬಗ್ಗೆ ಹೇಳಬೇಕಂದ್ರೆ 6ರಿಂದ 6.5 ಇರಬೇಕಾಗ್ತದೆ. ದಿನದ 7ರಿಂದ 8 ಗಂಟೆ ನೇರವಾದ ಸೂರ್ಯನ ಬೆಳಕು ಇದಕ್ಕೆ ಮುಖ್ಯವಾಗಿರ್ತದೆ. ಎಲ್ಲ ಬೆಳೆಗಳಂತೆ ಇಲ್ಲಿಯೂ ಕೂಡ ತಳಿಗಳ ಆಯ್ಕೆ ಮುಖ್ಯವಾಗಿರ್ತದೆ. ಇಲ್ಲಿ ತಳಿಗಳ ಆಯ್ಕೆಯ ಬಗ್ಗೆ ಹೇಳುದಂದ್ರೆ ಹೈಬ್ರಿಡ್ ತಳಿ ಮತ್ತೆ ಸ್ಥಳೀಯ ತಳಿ. ಈ ಹೈಬ್ರಿಡ್ ತಳಿಯಲ್ಲಿ ಮುಖ್ಯವಾಗಿ ಕೆಲವೊಂದು ತಳಿ ಬರ್ತದೆ. ಆದರೆ ಇದರಲ್ಲಿ ಸೂಕ್ತವಾದ ತಳಿ ಅಂದ್ರೆ red lady. ಇದು ಮುಖ್ಯವಾದ ತಳಿಯಾಗಿದ್ದು, ಇದನ್ನು ಕೊಯ್ಲು ಮಾಡಿದ ನಂತರ 10-15 ದಿವಸದವರೆಗೆ ಗ್ರಾಹಕರಿಗೆ ತಲುಪಿಸಬಹುದಾಗಿದೆ. ಅಂದರೆ ಇದು ಅಷ್ಟು ಗಟ್ಟಿಯಾಗಿರ್ತದೆ. ಈ ಬೆಳೆಯ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ತಮಗೆ ಬೇಕಾಗಿದ್ದರೆ ಕಮೆಂಟ್ಸ್ ಬಾಕ್ಸ್ನಲ್ಲಿ ಕೇಳಿ ಉತ್ತರ ಪಡೆದುಕೊಳ್ಳಬಹುದಾಗಿದೆ. ನನ್ನ ಈ ವಿಡಿಯೋ ಅನ್ನು ನಿಮ್ಮವರೊಂದಿಗೆ ಶೇರ್ ಮಾಡಿಕೊಳ್ಳಿ ಮತ್ತು ದಯಮಾಡಿ ಲೈಕ್ ಮಾಡಿ, ಚಾನಲನ್ನು ದಯಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ವಿಡಿಯೋ ಆಲಿಸಿದ್ದಕ್ಕೆ ತುಂಬ ಧನ್ಯವಾದಗಳು. Thank you, thank you very much.